Hi hello friends, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಂತ ಭಾವಿಸ್ತೇನೆ ರೀ. ನಾನಿವತ್ತು ಏನು ತೋರ್ಸಕ್ಕೆ ಹೊಂಟೀನಿ ಅಂದ್ರೆ, ಹಸಿರೇ ಉಸಿರೇ ಎಂದು ಎಲ್ಲರಿಗೂ ತಿಳಿದಿರೋ ವಿಷಯ ರೀ. ಆದರೂ ನಮ್ಮ ಜಗತ್ತಿನಲ್ಲಿ ಪರಿಸರ ನಾಶ ಮಾಡಿ ಕಾಂಕ್ರೀಟ್ ಜಗತ್ತು ಮಾಡಕ್ಕೆ ನಿಂತೀವಿ ರೀ. ಹಿಂಗಾದ್ರೆ ಕೆಲವೇ ವರ್ಷಗಳಲ್ಲಿ ಈ ಭೂಮಿ ನಾಶವಾಗ್ತೈತ್ರಿ. ಈಗ ನೀವು ನೋಡ್ದಂಗೆ ಕೋವಿಡ್ ನೈನ್ಟೀನ್ ಟೈಮಲ್ಲಿ ಆಮ್ಲಜನಕ ಕೊರತೆಯಿಂದ ಎಷ್ಟೋ ಜನ ಸತ್ರು ಅಂತ ನಮಗೆಲ್ಲ ತಿಳಿದಿರೋ ವಿಷಯ ರೀ. ನಾವೆಲ್ಲ ಇನ್ನು ಮುಂದೆ ಜವಾಬ್ದಾರಿಯಿಂದ ಗಿಡ ನೆಡೋಣ, ಪರಿಸರ ಸಂರಕ್ಷಣೆ ಮಾಡೋಣ್ರಿ. ಮೊನ್ನೆ ತಾನೇ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆ ಆಯ್ತು ರೀ. ಆವಾಗ ಯಾರ್ಯಾರು ಗಿಡ ನೆಟ್ಟಿರಿ? ಎಲ್ಲರೂ ನೆಟ್ಟಿರಂತ ಅನ್ಕೋತೀನಿ ರೀ. ಪ್ರತಿ ಸಲ ಅಂತೆ ಈ ಸಲ ಪರಿಸರ ವ್ಯವಸ್ಥೆಯ ಪುನಃಸ್ಥಾಪನೆ ಎಂಬ ಧ್ಯೇಯ ವ್ಯಾಖ್ಯೆ ಮೇಲೆ ನಾವು ಪರಿಸರ ದಿನಾಚರಣೆ ಆಚರಿಸಿದ್ದೀವಿ ರೀ. ಹಂಗೆ ಈಗ ಸಸಿ ಹೆಂಗೆ ಮಾಡಬೇಕು, ಹೆಂಗೆ ನೆಡಬೇಕು ಅಂತ ನಮ್ಮ ಪುಟ್ಟ ಆರಾಧ್ಯ ತೋರಿಸ್ಕೊಡ್ತಾಳ್ರಿ. ಯಾವ ಸಸಿ ಅಂದ್ರೆ ನಮ್ಮ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣಿನ ಸಸಿ ರೀ. ನಾವು ಈ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಅಂತಲೇ ಕರಿತೀವಿ ರೀ. ಅದಕ್ಕೆ ಈಗ ಹೆಂಗೂ ಮಳೆಗಾಲ ಚಾಲೂ ಐತ್ರಿ, ಎಲ್ಲರೂ ಗಿಡ ನೆಟ್ಟು ಈ ಭೂಮಿಯನ್ನು ಹಸಿರಾಗ್ಸೋಣ್ರಿ. ಸೊ ಬರ್ರಿ, ನಮ್ಮ ಆರಾಧ್ಯ ಯಾವ ರೀತಿ ಸಸಿ ಬೆಳೆಸೋದು ಅಂತ ತೋರಿಸ್ಕೊಡ್ತಾಳ, ನೋಡ್ಕೊಂಬರೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರಾಧ್ಯ ಆಸಂಗಿ. ನನ್ನ ಗಿಡ ನನ್ನ ಭೂಮಿ. ಈಗ ನಾನು ಮಾವಿನಕಾಯಿ ಸಸ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದನ್ನ ಮಾವಿನ ಹಣ್ಣು, ನಾನು ಮಾವಿನ ಹಣ್ಣನ್ನ ತಿಂದಿ ದಿನ ನಾನೇ ಇದ್ರೊಳಗಿಂದು ಗೊಟ್ಲನ್ನ ತೆಗಿತಿದ್ದೀನಿ ನೋಡಿ. ಇದ್ರೊಳಗಿಂದು ಗೊಟ್ಲ ಇದ್ರೊಳಗಿಂದು ಗೊಟ್ಲ ತೆಗೆದ ಕೂಡಲೇ ನಾನು ಬಚ್ಚಲಲ್ಲಿ ಇಟ್ಟಿದ್ದೆ. ಬಚ್ಚಲಲ್ಲಿ ಯಾಕೆ ಇಟ್ಟಿದ್ದೆ ಅಂದರೆ, ಮೊದ್ಲಿನ ಜನ ಅಜ್ಜಿಂದರು ಅಜ್ಜಂದಿರು ಆ ಥರಾನೇ ಮಾಡ್ತಿದ್ರು, ನಾನು ಆ ಥರಾನೇ ಮಾಡಿದ್ದೀನಿ. ಆಮೇಲೆ ಈ ಬಚ್ಚಲಿನಲ್ಲಿ ಇಡಾನಾನೆ ಈ ಥರ ಆಗುತ್ತೆ ನೋಡಿ. ಈ ಥರ ಆಗ ನಾನು ಇಲ್ಲಿ ನೋಡಿ ಓಪನ್ ಆಗ್ತಿದೆ ನೋಡಿ. ಇಲ್ಲಿ ಓಪನ್ ಆಗುತ್ತ ಮುಂದಾಗೆ ಬೇರುಗಳನ್ನ ಬರ್ತಿರ್ತವೆ. ಆಮೇಲೆ ನೋಡಿ, ನೀವು ಒಂದ್ ವಾರನ ಬಿಡಿ, ಒಂದ್ ವಾರ ಆದ ಕೂಡಲೇ ಈ ಥರ ಗಿಡ ಬೆಳೆಯುತ್ತೆ. ಈ ಥರ ನೋಡಿ, ಇಲ್ಲಿ ಬೇರು ಬೆಳೆದಿದೆ ನೋಡಿ. ಇಲ್ಲಿ ಬೇರು ಮತ್ತೆ ಎಲಿಗಳು ಸುತ್ತಾನು ಬೆಳೆದಿದ್ದಾವೆ ನೋಡಿ, ಎಲಿಗಳು. ಮತ್ತೆ ನೀವು ಆಮೇಲೆ ನೆಕ್ಸ್ಟ್ ನೋಡಿ, ಪಾಟ್ನಲ್ಲಿ ಮತ್ತೆ ಹೊಲದ್ನಲ್ಲಿ ಮನೆ ಹೊರಗಡೆ ಹಚ್ಬೋದು. ನಿಮಗೆ ದೊಡ್ಡದಾಗ ನಾನೇ ನಿಮಗೆ ಮಾವಿನಕಾಯಿ ಕೊಡುತ್ತದೆ, ಮತ್ತೆ ನಿಮಗೆ ದೊಡ್ಡದಾಗ ನಾನೇ ನರಳು ಸುತ್ತಾನು ಬಿಡುತ್ತೆ. ಧನ್ಯವಾದಗಳು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪುಟ್ಟ ಆರಾಧ್ಯ ಸ್ವಲ್ಪ ಸಮಯದಲ್ಲಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು ಅಂತ. ನಾವು ಕೂಡ ಅಷ್ಟೇ ಸೋಷಿಯಲ್ ಮೀಡ್ಯಾಗಳಲ್ಲಿ ಯಾವುದ್ಯಾವುದೋ ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ಕೋತೀವಿ. ಹಾಗೆ ಈ ಗಿಡ ನೆಡೋ ಚಾಲೆಂಜ್ನ ಆಕ್ಸೆಪ್ಟ್ ಮಾಡಿ ನಮ್ಮ ಭೂಮಿನ ಹಸಿರಾಗ್ಸೋಣ್ರಿ ಎಲ್ಲರೂ ಕೂಡಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಹಂಗೆ ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಬರ್ತೈತ್ರಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು.